ರಾಜ್ಯ ಸರ್ಕಾರಗಳು ಖಾಲಿ ಇರುವ ಹುದ್ದೆಗಳನ್ನು ಶೀಘ್ರದಲ್ಲೇ ಭರ್ತಿ ಮಾಡುವಂತೆ ಆಗ್ರಹಿಸಿ ಜಮಖಂಡಿಯ ಸ್ಪರ್ಧಾರ್ಥಿ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ದೇಸಾಯಿ ವೃತ್ತದಲ್ಲಿ ಇತ್ತೀಚೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು ರೈತ ಸಂಘದ ಅಧ್ಯಕ್ಷರಾದ ಹನುಮಂತ್ ಮಗ್ದೂಮ್ ಅವರು ಮಾತನಾಡಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಕೆಲವು ವರ್ಷಗಳಿಂದ ಯಾವುದೇ ನೇಮಕಾತಿ ಮಾಡಿಕೊಳ್ಳದೆ ಇರುವುದರಿಂದ ಲಕ್ಷಾಂತರ ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾತ್ಮಕ ತರಬೇತಿ ಸಂಸ್ಥೆಗಳು ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಿವೆ ಎಲ್ಲಾ ಇಲಾಖೆಗಳಲ್ಲಿ ಸುಮಾರು ಮೂರು ಲಕ್ಷ ಹುದ್ದೆಗಳು ಈ ಕೂಡಲೇ ನೇಮಕಾತಿಗೆ ಪ್ರಾರಂಭಿಸಬೇಕು ನೇಮಕಾತಿ ವಿಳಂಬವಾಗಿರುವ ಕಾರಣ ಲಕ್ಷಾಂತರ ವಿದ್ಯಾರ್ಥಿಗಳ ವಯೋಮಿತಿ ಮೀರಿರುವ ಕಾರಣ ಕನಿಷ್ಠ ಐದು ವರ್ಷ ವಯೋಮಿತಿ ಸಡಲಿಕೆ ಮಾಡಬೇಕು ಮತ್ತು ಪೊಲೀಸ್ ನೇಮಕಾತಿಗೆ ಸಾಮಾನ್ಯ ವರ್ಷಕ್ಕೆ ಮೂವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಕ್ಕೆ ಮೂವತ್ಮೂರು ವಯೋಮಿತಿಯನ್ನು ಕಾಯಂಗೊಳಿಸಿ ಈ ಕೂಡಲೇ ನೇಮಕಾತಿ ಮಾಡಿಕೊಳ್ಳುವಂತೆ ಆಗ್ರಹಿಸಿದ್ರು ವಿದ್ಯಾರ್ಥಿಗಳ ವಿದ್ಯಾರ್ಥಿ ಶಕ್ತಿ ಗುಡಿದರೆ ವಿದ್ಯಾರ್ಥಿ ಶಕ್ತಿ ಗುಡಗಿದೆ ಬಹಳ ದುಃಖದ ವಿಷಯ ಏನಂತ ಕೇಳಿದ್ರೆ ಇವತ್ತಿನ ದಿನ ಈ ಸರ್ಕಾರ ಬಂದ ನಂತರ ಅನ್ನದಾತರು ಕೂಡ ರೊಸೋಗಿಂತಿದ್ರು ಕಾಲೇಜು ಸನ್ಮಾಸ್ಕರಗಳು ಕೂಡ ರಸ್ತೆಗಿಳಿದಿರೋದು ಸ್ಪರ್ಧಾರ್ಥಿಗಳು ಮಾತ್ರ ಯಾವುದೇ ಸರ್ಕಾರಕ್ಕೆ ಗೊಂದಲ ಮಾಡದೆ ಸರ್ಕಾರಕ್ಕೂ ವಿದ್ಯಾರ್ಥಿಗಳು ತೊಂದರೆ ಮಾಡೋದಕ್ಕಿಂತ ಮುಂಚೆ ಒಂದು ಆಶ್ವಾಸನೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನೇಮಕಾತಿಯನ್ನು ಮಾಡ್ಕೋಬೇಕು ನೀವು ಹೇಳಿ ಆಗ್ರಹಿಸಿ ಇವತ್ತು ಜಮಖಂಡಿಯ ಉಪ ವಿಭಾಗಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಆಳುವ ಸರ್ಕಾರಗಳಿಗೆ ಹಲವಾರು ಸಂಘಟನೆಗಳು ಹಲವಾರು ವಿದ್ಯಾರ್ಥಿ ಮುಖಂಡರು ಹಲವಾರು ಉದ್ಯೋಗಾಕಾಂಕ್ಷಿಗಳು ಪದೇ ಪದೇ ಒತ್ತಾಯವನ್ನು ಮಾಡ್ತಾ ಬಂದ್ರು ಸಹಿತ ದಪ್ಪ ಚರ್ಮದ ಸರ್ಕಾರಗಳಿಗೆ ಉದ್ಯೋಗಗಳನ್ನ ತುಂಬಿಕೋಬೇಕಂತಕ್ಕಂಥ ಕನಿಷ್ಠ ಸೌಜನ್ಯವೂ ಸಹಿತ ಸರ್ಕಾರಗಳಿಗಿಲ್ಲ ವಿದ್ಯಾರ್ಥಿಗಳ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಏನು ಪ್ರಯತ್ನವನ್ನು ಮಾಡಬೇಕು ಆ ಪ್ರಯತ್ನಗಳು ಸರ್ಕಾರಗಳು ಮಾಡ್ತಾ ಇದ್ದಾವೆ ಕೇಂದ್ರದಲ್ಲಿ ಸುಮಾರು ಹತ್ತು ಲಕ್ಷ ಹುದ್ದೆಗಳ ಖಾಲಿ ಇದ್ದಾವೆ ರಾಜ್ಯದಲ್ಲಿ ಎರಡು ಲಕ್ಷ ಎಂಬತ್ನಾಕು ಸಾವಿರ ಹುದ್ದೆಗಳ ಖಾಲಿ ಇದಾವೆ ಇವುಗಳನ್ನ ನೇಮಕಾತಿ ಮಾಡ್ಕೊಳ್ಬೇಕು ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ನೀಡಬೇಕಂತಕ್ಕಂಥ ಪರಿಕಲ್ಪನೆ ನಮ್ಮಣ್ಣ ಆಗ್ತಕ್ಕಂಥ ಸರ್ಕಾರಗಳಿಗಿಲ್ಲ ಇದು ಉದ್ಯೋಗಾಕಾಂಕ್ಷಿಗಳ ಸಮಸ್ಯೆ ಅಲ್ಲ ಈ ನಾಡಿನ ಸಮಸ್ಯೆ ಈ ದೇಶದ ಸಮಸ್ಯೆ ನಾನು ನಿನ್ನೆ ನಮ್ಮೂರಿನ ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದೆ ನಮ್ಮೂರಿನ ಸರ್ಕಾರಿ ಆಸ್ಪತ್ರೆ ಇಪ್ಪತ್ನಾಲ್ಕು ತಾಸು ಏಳು ದಿನ ಪ್ರಾರಂಭ ಇರ್ಬೇಕಾಗಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಮುಂದೆ ನಾನು ಹೋಗಿದ್ದೆ ಸುಮಾರು ನಾಲ್ಕೂವರೆ ಗಂಟೆಗೆ ಹೋಗಿದ್ದೆ ನಾನು ಒಂಬತ್ತು ಹಳ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಯ ಕೊರತೆಯಿಂದ ಅದು ಕೆಲಸ ನಿರ್ವಹಿಸ್ತಾ ಇಲ್ಲ ಹಾಗಾದ್ರೆ ಆ ಭಾಗದ ಆರೋಗ್ಯದ ಸಮಸ್ಯೆ ಏನು ಈ ನಾಡಿನ ಜನರಿಗೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಸರ್ಕಾರದ ಕರ್ತವ್ಯ ಏನು ಇದು ಕೇವಲ ಆರೋಗ್ಯ ಇಲಾಖೆ ಅಲ್ಲ ನಮ್ಮೂರಿನ ಪಂಚಾಯತಿಗಳಿಗೆ ಹೋದ್ರೆ ಸಿಬ್ಬಂದಿ ಇಲ್ಲ ನಮ್ಮೂರಿನ ತಲಾಟಿರಬಹುದು ಪಶು ವೈದ್ಯಕೀಯ ದಾಖಲೆಗಳಿರ್ಬೋದು ತಹಸೀಲ್ದಾರ್ ಕಚೇರಿಗಳಿರ್ಬೋದು ಯಾವ ಇಲಾಖೆಗಳಿಗೆ ಹೋದ್ರೂ ಸಹಿತ ಸಿಬ್ಬಂದಿಯ ಕೊರತೆ ಸರಿಯಾದ ನೇಮಕಾತಿ ಮಾಡಿಕೊಳ್ಳದೆ ಇರತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸಾರ್ವಜನಿಕರ ಕೆಲಸಗಳು ಸರಿಯಾದ ಸಮಯಕ್ಕೆ ಆಗ್ತಾ ಇಲ್ಲ ಇವತ್ತು ನಾವು ಇಲ್ಲಿ ತಹಶೀಲ್ದಾರ್ ಕಚೇರಿ ಮುಂದೆ ಎ ಸಿ ಆಫೀಸ್ ಬಂದಿದ್ದೀವಿ ಇಲ್ಲಿಗೂ ಸಹಿತ ಇವತ್ತು ಹೋದ್ರೂ ಸಹಿತ ಸಿಬ್ಬಂದಿ ಕೊರತೆ ಹಾಗಾದ್ರೆ ನುಡಿದಂತ ನಡೆದ ಸರ್ಕಾರಗಳಿಗೆ ಅಚ್ಚಾದ ಸರ್ಕಾರಗಳಿಗೆ ಕೇಳಬೇಕಾಗಿದ್ದು ನಿಮ್ಮಿಂದ ನಾವು ಬಯಸ್ತಾ ಇರೋದು ಉತ್ತಮವಾದ ಆಡಳಿತ ಜನರಿಗೆ ಒಳ್ಳೆಯ ಸೌಲಭ್ಯಗಳನ್ನ ಕೊಡಿ ಉತ್ತಮವಾದ ಆಡಳಿತವನ್ನು ನೀಡ್ರಿ ಅಂತೇಳಿ ಆದ್ರೆ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ನೀಡಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಫಲಾಗಿದ್ದಾವೆ ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥ ವಿರೋಧ ಪಕ್ಷಗಳಿಗೂ ಸಹಿತ ಸಮಯ ಅವಕಾಶ ಇಲ್ಲ ನಾವು ರಾಜ್ಯದ ವಿಚಾರಕ್ಕೆ ಬಂದ್ರೆ ಅವರ ಸರ್ಕಾರದಲ್ಲಿಯೂ ಸಹಿತ ನೇಮಕಾತಿಗಳಾಗಲಿಲ್ಲ ಕರೋನಾ ಬಂದಾಯಿತು ತದನಂತರ ಸರ್ಕಾರಗಳು ನೇಮಕಾತಿ ಮಾಡ್ಕೊತಿಲ್ಲ ಈಗಿರ್ತಕ್ಕಂಥ ಸರ್ಕಾರವು ನೇಮಕಾತಿಯನ್ನು ಮಾಡ್ಕೊತಾ ಇಲ್ಲ ಹಲವಾರು ವರ್ಷಗಳಿಂದ ಯುವಕರು ವಯೋಮಿತಿ ಹೆಚ್ಚಾಗಿದ್ದಾರೆ ಹಾಗಾಗಿ ಹಲವಾರು ವಿಚಾರಗಳನ್ನ ಇವತ್ತು ಹೇಳ್ತಾ ಇದ್ದೀವಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನೇಮಕಾತಿ ಮಾಡಿಕೊಡ್ರಿ ವಯೋಮಿತಿಯನ್ನ ನೀವು ಸಡಿಲಿಕೆ ಮಾಡಬೇಕು ಕನಿಷ್ಠ ಐದು ವರ್ಷ ಪಿ ಸಿ ಹುದ್ದೆಗಳಿಗೆ ಎಸ್ ಸಿ ಎಸ್ ಟಿ ಒಬಿಸಿ ಅವರಿಗೆ ಮೂವತ್ ಮೂರು ವರ್ಷ ಜನರಲ್ ಅವರಿಗೆ ಮೂವತ್ತು ವರ್ಷಗಳ ಕಾಲ ವಯೋಮಿತಿಯನ್ನು ಸಲ್ಲಿಕೆ ಮಾಡ್ರಿ ಯು ಪಿ ಎಸ್ ಸಿ ಎಸ್ ಸಿ ಸೇರಿದಂತೆ ಕನ್ನಡದಲ್ಲಿ ಪರೀಕ್ಷೆ ನಡೆಸಿರಿ ಕ್ಯಾಲೆಂಡರ್ ಪ್ರಕಟ ಮಾಡ್ರಿ ಎರಡ್ ಸಾವಿರದ ಇಪ್ಪತ್ಮೂರ ಚುನಾವಣೆ ಆದ ತಕ್ಷಣ ಮುಂದಿನ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟು ಕ್ಯಾಲೆಂಡರ್ ಕ್ಯಾಲೆಂಡರ್ತಲ್ಲ ಹಂಗ ಉದ್ಯೋಗ ಆಕಾಂಕ್ಷಿಗಳಿಗೆ ಇದೇ ರೀತಿ ತುಂಬಿಕೊಡ್ರಿ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆ ಆಗೇ ಆಗ್ತೈತೆ ಮತ್ತೊಬ್ಬ ಎಲ್ ಎ ಬರ್ತಾನೆ ಹಂಗೆ ಯಾವಾಗ ಯಾವಾಗ ಉದ್ಯೋಗಗಳು ಖಾಲಿ ಆಗ್ತವೆ ಅವಾಗ ಅವಾಗ ನಾವು ಉದ್ಯೋಗಗಳನ್ನ ನೇಮಕಾತಿಗಳು ಮಾಡ್ಕೋತೀವಿ ಅಂತಕ್ಕಂತ ಭರವಸೆಯನ್ನು ಯುವ ಜನರಿಗೆ ನೀಡಬೇಕಾಗಿದೆ ಇವತ್ತು ವಿರೋಧ ಪಕ್ಷಗಳು ಸತ್ತು ಹೋಗಿದ್ದಾವೆ ಆಡಳಿತ ಪಕ್ಷವನ್ನ ಲಗಾಮ್ ಹಾಕ್ಬೇಕಾಗಿರ್ತಕ್ಕಂಥ ವಿರೋಧ ಪಕ್ಷಗಳು ಇವರಿಗೆ ಮೂಢ ಹಗರದ ಬಗ್ಗೆ ಪಾದಯಾತ್ರೆ ಮಾಡಲಿಕ್ಕೆ ಸಮಯ ಅವಕಾಶ ಇದೆ ಧರ್ಮಸ್ಥಳ ಚಲೋ ಹೋಗ್ಲಿಕ್ಕೆ ಅವಕಾಶ ಇದೆ ಮತ್ತೊಂದು ಮಗದೊಂದು ಮಾಡಲಿಕ್ಕೆ ಅವಕಾಶ ಇದೆ ಆದ್ರೆ ಯುವ ಜನರ ಪರವಾಗಿ ಬೀದಿಗೆ ಇಳಿದಿರ್ತಕ್ಕಂಥ ಪಕ್ಷಗಳು ಮಾಡ್ತಾ ಇದಾವ ನಾವೆಲ್ಲರೂ ಇವತ್ತು ಇಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್ಕಾರವನ್ನು ಎಚ್ಚೆಚ್ಚುವಂತ ಕೆಲಸವನ್ನ ವಿರೋಧ ಪಕ್ಷರು ಅವರು ಬ್ಯಾನರ್ ಇಟ್ಕೊಂಡು ಬಂದು ಯಾವಾಗ ಪ್ರತಿಭಟನೆ ಮಾಡಿದ್ದಾರೆ ಈ ರಾಜ್ಯದಲ್ಲಿ ಇದನ್ನು ನಾವು ತಿಳ್ಕೋಬೇಕು ಹಾಗಾದ್ರೆ ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷಗಳು ನಮ್ಮಣ್ಣ ಮೂರ್ಖರಾಗಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ನಾವು ನಾವ್ಯಾರು ಮರಿಬಾರ್ದು ನಾನು ಧಾರವಾಡ ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನೆಯನ್ನು ಧಾರವಾಡದಲ್ಲಿ ಡಿಸೆಂಬರ್ ಒಂದರಲ್ಲಿ ನಂಬ್ಕೊಂಡಿದ್ದೀವಿ ಎಲ್ಲ ಸಂಘಟನೆ ಮುಖಂಡರಿಗೆ ಆಹ್ವಾನ ಕೊಟ್ಟಿದ್ದೀವಿ ಇದು ಈ ನಾಡಿನ ಸಮಸ್ಯೆ ಆಗಿರುವುದರಿಂದ ಒಂದು ಸಂಘಟನೆಯಿಂದ ಒಬ್ಬ ಮುಖಂಡನಿಂದ ಒಂದು ವ್ಯವಸ್ಥೆಯಿಂದ ಬಂದಾಗದ ಈ ನಾಡಿನ ಜನ ಧ್ವನಿ ಹಚ್ಚಬೇಕು ಅಂದಾಗ ಮಾತ್ರ ಈ ಸಮಸ್ಯೆಗೆ ಏನಾದ್ರೂ ಇತ್ಯರ್ಥಿ ಆಗ್ತದೆ ಅಂತಕ್ಕಂಥದ್ದು ನಮ್ಮೂರಿನ ಸಮಸ್ಯೆ ನಮ್ಮೂರಿನಲ್ಲಿ ಸಿಬ್ಬಂದಿಗಳಿಲ್ಲ ಅಂದ್ರೆ ನನ್ನ ಸಮಸ್ಯೆ ನನ್ನ ಸಮಸ್ಯೆ ಅಂದ್ರೆ ನನ್ನ ಕುಟುಂಬದ ಸಮಸ್ಯೆ ನಮ್ಮ ಊರಿನ ಸಮಸ್ಯೆನ ನಾವೆಲ್ಲರೂ ಕೇಳ್ಬೇಕಾಗಿದೆ ಇದನ್ನ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಕೇವಲ ಓದಿ ಹುಡುಗರು ಸಮಸ್ಯೆ ಅವ್ರು ಒಪ್ಕೊಂಡಿದ್ದಾರೆ ಅವರು ಸಮಸ್ಯೆ ಅಂತಿದ್ದಾರೆ ಇದು ನಿಮ್ಮ ಸಮಸ್ಯೆ ಅಲ್ಲ ಇದು ಈ ನಾಡಿನ ಸಮಸ್ಯೆ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕು ನಿಮಗೆ ಇವತ್ತು ಉದ್ಯೋಗ ಕೊಡ್ಲಿಲ್ಲ ಅಂದ್ರೆ ಇನ್ನೊಂದು ಉದ್ಯೋಗವನ್ನು ಮಾಡ್ತೀವಿ ನೀವು ಖಾಲಿಯದ ಹುದ್ದೆ ಅಂತ ಹೇಳಿದ ತಕ್ಷಣ ಓದಕೀವಿ ನಿಮಗೆ ಇಲ್ಲಪ್ಪ ನಾವು ನೇಮಕಾತಿ ಮಾಡ್ಕೊಳ್ಳೋ ಹಂಗಿಲ್ಲ ಅಂತ ನಾವ್ ಯಾರು ಓದತ್ತಿರಲಿಲ್ಲ ಬೇರೆ ಉದ್ಯೋಗ ನೋಡ್ತಿದ್ದೀವಿ ನಿಮ್ಮಿಂದ ಬಯಸ್ತಾ ಇರೋದು ಉತ್ತಮವಾದ ಆಡಳಿತವನ್ನು ಬಯಸ್ತಾ ಅದು ಶಿಕ್ಷಣ ಇರ್ಬೋದು ಆರೋಗ್ಯ ಇರ್ಬೋದು ಭದ್ರತೆ ಇರ್ಬೋದು ಎಲ್ಲ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ನೇಮಕಾತಿ ಮಾಡಿಕೊಂಡು ಉತ್ತಮವಾದ ಆಡಳಿತವನ್ನ ಸರ್ಕಾರಗಳು ಗ್ಯಾರಂಟಿ ನೀಡಲಿ ಅಂತಕ್ಕಂಥದ್ದು ನಾವು ಮಾತೊಡ್ತಾಯೆಂಬರ್ ಒಂದರಾದಲ್ಲಿ ಹಚ್ಚಿಕ್ಬೇಕು ಅಂತ ಹೋರಾಟವನ್ನು ಎರಡು ಸಾವಿರ ಪೊಲೀಸರು ನೇಮಕ ಮಾಡಿದ್ರು ಎಷ್ಟು ಎರಡು ಸಾವಿರ ಪೊಲೀಸರು ನೇಮಕ ಮಾಡಿದ್ರು ಯಾವುದೇ ಮುಖಂಡರು ಭಾಗಿಯಾಗದಂತೆ ತಡೆದ್ರು ನಿಮಗೆ ಅನುಮತಿ ಸಿಕ್ಕಿಲ್ಲ ಅಂತ ಕೇಳಿದ್ರು ಈ ದೇಶದಲ್ಲಿ ಎಲ್ಲ ಸಂಘಟನೆದವರಿಗೆ ಕಾನೂನು ಬಾರಿ ಚಟುವಟಿಕೆ ಮಾಡೋರಿಗೂ ಸಹಿತ ಅವರಿಗೆ ಪ್ರತಿಭಟನೆ ಮಾಡಲಿಕ್ಕೆ ವಾಕ್ ಸ್ವಾತಂತ್ರ್ಯ ಇದೆ ಆದ್ರೆ ಆಕಾಂಕ್ಷಿಗಳು ಉದ್ಯೋಗ ಕೊಡಿ ಅಂತ ಹೋರಾಟ ಮಾಡಿದ್ರೆ ಅದನ್ನು ಹತ್ತಿಕ್ಕುವಂತ ಕೆಲಸಗಳಲ್ಲಿ ಸರ್ಕಾರಗಳು ಮಾಡ್ತಾ ಇದ್ದಾವೆ ನಿಜ ಸಹ ತುರ್ತು ಪರಿಸ್ಥಿತಿ ಹೇರಿತ್ತು ಸರ್ಕಾರ ಒಂದು ತುರ್ತು ಪರಿಸ್ಥಿತಿ ಅನ್ನಬಹುದು ಯಾರಿಗೂ ಸ್ವಾತಂತ್ರ್ಯ ಇಲ್ಲ ಯಾರಾದ್ರೂ ಹುಡುಗರು ಬಂದ್ರೆ ಅವ್ರಿಗೆ ವಿಡಿಯೋ ಮಾಡ್ಕೊಂಡು ಎಫ್ಐಆರ್ ಮಾಡ್ತೀವಿ ಎಫ್ಐಆರ್ ಮಾಡ್ತೀವಿ ಅಂತೇಳಿ ಅನಿಸಿದ್ರು ಆದ್ರೆ ಒಂದು ತಮಗೆಲ್ಲ ನೆನಪಿರ್ಲಿ ಈ ಹಿಂದೆ ಇತಿಹಾಸದಲ್ಲಿ ತುರ್ತು ಪರಿಸ್ಥಿತಿ ವಿರುದ್ಧ ಇಡೀ ದೇಶ ಜಯಪ್ರಕಾಶ್ ನಾರಾಯಣ ಅವರ ಚಳವಳಿಗೆ ಮಾಡಿದ್ರು ಇವತ್ತು ರಾಜ್ಯ ಸರ್ಕಾರ ಏನು ತುರ್ತು ಪರಿಸ್ಥಿತಿಯನ್ನು ಹೇಳ್ತಾ ಇದೆ ಯುವ ಜನರ ಹೋರಾಟವನ್ನು ಹಚ್ಚಿಕ್ತಾ ಇದೆ ಈ ತುರ್ತು ಪರಿಸ್ಥಿತಿಯನ್ನ ಬದಲಾವಣೆ ಮಾಡುವಂತ ಜನಾಂದೋಲನ ಆರಂಭ ಆಗ್ತದೆ ಅಂತಕ್ಕಂಥದನ್ನ ಸರ್ಕಾರ ಮರಿಬಾರ್ದು ನಾನು ಅವತ್ತೇ ಹೇಳಿದೆ ಮಾಧ್ಯಮದಲ್ಲಿ ಧಾರವಾಡ ಡಿಸೆಂಬರ್ ಒಂದು ನೀವೇನು ಹೋರಾಟ ಹತ್ತು ಸಿಕ್ಬಹುದು ಒಂದು ಹೋರಾಟ ಹತ್ತು ಸಿಕ್ಬಹುದು ಸಾವಿರಾರು ಹೋರಾಟಗಳನ್ನ ಹತ್ತಿಕ್ಕೆ ಸಾಧ್ಯ ಇಲ್ಲ ನಾವು ಜನಾಂದೋಲನವನ್ನು ಆಂದೋಲನವನ್ನು ಮಾಡ್ತೀವಿ ಹಳ್ಳಿ ಹಳ್ಳಿಗೆ ಹೋಗ್ತೀವಿ ಸಂಚರಿಸ್ತೀವಿ ನಮ್ಮ ಭಾಗದ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸ್ತೀವಿ ಇದು ಈ ರಾಜ್ಯದ ಜನಾಂದೋಲನ ಆಂದೋಲನ ಮಾಡ್ತೀವಿ ಎಲ್ಲ ಕಡೆ ಈ ವಿಷಯವನ್ನ ಬಿತ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದೀವಿ ಅದರ ಅಂಗವಾಗಿ ಇದು ವಿದ್ಯಾರ್ಥಿ ಚಳುವಳಿ ಬರೀ ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಆಗಿಲ್ಲ ಇದು ಈ ನಾಡಿನ ಹೋರಾಟ ಆಗಿದೆ ಕಾರಣಕ್ಕಾಗಿ ಇವತ್ತು ರೈತ ಮುಖಂಡರು ನೇತೃತ್ವ ತೆಗೆದುಕೊಂಡಿದ್ದಾರೆ ನಮ್ಮ ಕರವೇ ಮುಖಂಡರು ನೇತೃತ್ವ ತೆಗೆದುಕೊಂಡಿದ್ದಾರೆ ಇಲ್ಲಿರ್ತಕ್ಕಂಥ ಹಲವಾರು ಸಂಘಟನೆ ಗುರುತಿಸಿಕೊಂಡಿರ್ತಕ್ಕಂಥ ಮುಖಂಡರು ನೇತೃತ್ವ ತಗೊಂಡರೆ ಎಲ್ಲರ ವಿಚಾರವನ್ನ ಜಲಾಂದೋಲನ ಮಾಡಿ ಉತ್ತಮವಾದ ಆಡಳಿತಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶೀಘ್ರ ನೇಮಕಾತಿಯನ್ನು ಮಾಡ್ಕೋಬೇಕು ಅಂತಕ್ಕಂಥ ನಮ್ಮ ಪ್ರೋತ್ಸಾಹ ಇದೆ ಇನ್ನೊಂದು ವಿಷಯ ಮುಗಿಸ್ತೀನಿ ನಾನು ಇನ್ನೊಂದು ಮಾತನ್ನು ಹೇಳ್ತಾ ಇದೀನಿ ಏನು ಅಂತಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಇರ್ತಕ್ಕಂಥ ಮುಖಂಡರು ನೀವೆಲ್ಲರೂ ಸಹಿತ ನಿಮಗೆ ಯುವ ಜನರಿಂದ ಏಳು ತೊಂದರೆ ಆಗಿಲ್ಲ ನಾವು ಓದ್ತಾ ಇದ್ದೀವಿ ಉದ್ಯೋಗವನ್ನ ಸರ್ಕಾರಿ ಉದ್ಯೋಗ ಸಿಕ್ಕರೆ ಸರ್ಕಾರಿ ಉದ್ಯೋಗ ಮಾಡ್ತಾ ಇದ್ದೀವಿ ಸರ್ಕಾರ ಉದ್ಯೋಗ ಸಿಗಲಿಲ್ಲ ಅಂತಂದ್ರೆ ಬೇರೆ ಬೇರೆ ಖಾಸಗಿ ಉದ್ಯೋಗಗಳಿಗೆ ನಾವು ಹೋಗ್ತಾ ರಾಜಕೀಯ ವ್ಯವಸ್ಥೆಗೆ ಯಾವತ್ತು ಇವತ್ತು ಯುವಕರು ಮಾಡಿಲ್ಲ ನಾವು ಅವಾಗ ಕಾಲೇಜಾಗ ಯಾವಾಗ ಚುನಾವಣೆಗಳು ಆಗ್ತಿತ್ತು ಹತ್ತೊಂಬತ್ತು ತೊಂಬತ್ತಕ್ಕಿಂತ ಪೂರ್ವದಲ್ಲಿ ಅವಾಗ ಕಾಲೇಜು ವಿದ್ಯಾರ್ಥಿಗಳು ರಾಜಕೀಯ ವ್ಯವಸ್ಥೆ ಒಂದು ಭಾಗ ಆಗಿರ್ತಿರು ಆದ್ರೆ ಅಲ್ಲೇನಾಗಿಲ್ಲ ಆದ್ರೆ ನಾನು ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಮುಖಂಡರಲ್ಲಿ ಮನವಿ ಮಾಡ್ತೀನಿ ನೀವು ನಿಮ್ಮ ನಿಮ್ಮ ಪಕ್ಷದ ಮುಖಂಡರಿಗೆ ಅರಿವನ್ನು ಮೂಡಿಸಿ ಸಿಗ್ರ ನೇಮಕಾತಿಗೆ ಆಗ್ರಹ ಮಾಡ್ರಿ ಒಂದಲೇ ಮಾಡಲಿಲ್ಲ ಅಂತಂದ್ರೆ ನಾನು ಇದನ್ನ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದ ಮಾತು ಇದು ನಿಮಗೂ ಹೇಳ್ತಾ ಇದ್ದೀನಿ ಮುಂಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆಗಳು ನಿಮಗೆ ಉಳಿಬೇಕಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕಪ್ಪ ಅಂತಂದ್ರೆ ನೀವು ನಿಮ್ಮ ನಿಮ್ಮ ಪಕ್ಷದ ಮುಖಂಡರಿಗೆ ತಿಳಿಸ್ರಿ ಇಲ್ಲಪ್ಪ ಅಂತಂದ್ರೆ ಮುಂದಿನ ಗ್ರಾಮ ಪಂಚಾಯತ್ ಚುನಾವಣೆ ಯಾರಾಗಬೇಕಂತವ್ರೆಲ್ಲ ನೀವು ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಸ್ಪರ್ಧೆ ಮಾಡ್ಬೇಕು ಎರಡು ನೂರು ರೂಪಾಯಿ ನಾಮಿನೇಷನ್ ಇರ್ತದೆ ಎಸ್ ಸಿ ಎಸ್ ಟಿ ಮಹಿಳೆಗೆ ನೂರ ರೂಪಾಯಿ ನೂರು ರೂಪಾಯಿ ಖರ್ಚು ಮಾಡಿ ನಾಮಿನೇಷನ್ ಮಾಡಬಹುದು ಎರಡು ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಾಮಿನೇಷನ್ ಮಾಡಬಹುದು ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಅಭಿವೃದ್ಧಿ ಏನಿವತ್ತು ದುಷ್ಟರ ಕೈಲಿದೆ ಏನಿವತ್ತು ಇಡೀ ವ್ಯವಸ್ಥೆಯನ್ನ ಅವರ ಹತೋಟೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಇವತ್ತು ಗ್ರಾಮ ಪಂಚಾಯತ್ ಚುನಾವಣೆ ತಾವೆಲ್ಲರೂ ಸ್ಪರ್ಧೆ ಮಾಡಬೇಕಂತ ಮನವಿ ಮಾಡ್ತೀವಿ ನಮ್ಮ ಬದಲಾವಣೆ ಗ್ರಾಮೀಣ ಭಾಗದಲ್ಲಿ ಆರಂಭ ಆಗಲಿ ಇಲ್ಲ ಉದ್ಯೋಗ ಕೊಟ್ಟರೆ ಉದ್ಯೋಗಕ್ಕ ಹೋಗ್ತೀವಿ ಉದ್ಯೋಗ ಕೊಡ್ಲಿಲ್ಲ ಅಂದ್ರೆ ನಿಮ್ ಕುರ್ಚಿ ಕಸ್ಕೊತೀವಿ ಅಂತಕ್ಕಂಥದನ್ನ ನಾನ್ ನೀವು ಯಾರು ಬರೀಬಾರ್ದು ನೀವೆಲ್ಲ ಉದ್ಯೋಗ ಕೊಟ್ಟರೆ ಉದ್ಯೋಗ ಕೊಯ್ ಬಿಡ್ತೀನಿ ಇವ್ರಿಗೆ ರಾಜಕಾರಣಕ್ಕೂ ನಮ್ಗೆ ಸಂಬಂಧ ಇಲ್ಲ ಉದ್ಯೋಗ ಕೊಡ್ಲಿಲ್ಲ ಅಂತಂದ್ರೆ ಗ್ರಾಮ ಪಂಚಾಯತಿ ಮೆಂಬರ್ ನೀವ್ ಆಗ್ಬೇಕು ಮುಂಬರುವ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಮೆಂಬರ್ ನೀವ್ ಆಗ್ಬೇಕು ಮುಂದಿನ ಎಂ ಎಲ್ ಎ ನಿಮ್ಮಲ್ಲಿ ಇರ್ತಕ್ಕಂತ ಒಬ್ಬ ವ್ಯಕ್ತಿ ಈ ಎಂ ಎಲ್ ಎ ಸರ್ಕಾರವೇ ನಿಮ್ದು ನಿಮ್ದೇ ಪೇಪರ್ ನಿಮ್ಮ ಹೇಗೆ ಇರ್ತದೆ ಐದು ವರ್ಷ ವಯೋಮಿತಿ ಯಾಕೆ ಹತ್ತು ವರ್ಷ ವಯೋಮಿತಿಯನ್ನು ಸಲ್ಲಿಕೆ ಮಾಡ್ಕೋಬಹುದು ಸರ್ಕಾರ ಆಗ್ಬೇಕು ನೀವು ಶಾಸಕರಾಗಬೇಕು ಅಂದಾಗ ಮಾತ್ರ ಪೆಣ್ಣ ಪೇಪರ್ ನಿಮ್ಗೆ ಸಿಗ್ತದೆ ನೀವೆಲ್ಲರ ಶುಗರ್ ಫ್ಯಾಕ್ಟ್ರಿ ಅವ್ರಿಗೆ ಹೊಟ್ಟೆ ಹಾಕಿದ್ರಿ ದೊಡ್ಡ ದೊಡ್ಡ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅವ್ರಿಗೆ ಹೊಟ್ಟೆ ಹಾಕಿದಿರಿ ಅಂದ್ರ ಸರ್ಕಾರ ಅವ್ರ ಪರವಾಗಿರ್ತದ ಅವ್ರ ಪೆಣ್ಣ ಹಾಳೆ ಅವ್ರು ಇಟ್ಕೊಂಡು ಅವ್ರಿಗೆ ಹೆಂಗ್ ಬೇಕಂದ್ರೆ ಆಡಳಿತ ನಡೆಸಕತ್ತ ಹಾಗಾಗಿ ನೀವು ಸರ್ಕಾರವನ್ನು ನಡೆಸೋರ್ ಆಗ್ಬೇಕು ನೀವೆಲ್ಲ ವಿದ್ಯಾವಂತರು ಎಲ್ಲ ಸಂವಿಧಾನ ಒಳ್ಳೆಯವರು ಇವರು ದುಡ್ಡು ಕೊಟ್ಟು ಏನ್ ಚುನಾವಣೆ ಮಾಡ್ತಾ ಇದ್ದಾರೆ ನೂರಾರು ಕೋಟಿಗಳ ಖರ್ಚು ಮಾಡ್ತಾ ಇದಾರೆ ಈ ದೇಶದಲ್ಲಿ ಅರಾಜಕತೆ ಭಯೋತ್ಪಾದನೆ ಉಂಟಾಗ್ತಾ ಇದಾರೆ ಇಂಥವ್ರ ಇವರು ಯಾರು ಹೋರಾಟ ಮಾಡಬೇಕು ಯಾರು ಮಾಡಬೇಕು ನೀವೇ ನಿಮ್ಮದೇ ಕಾನೂನು ನೀವೇ ನೇಮಕಾತಿಗಳನ್ನ ಮಾಡ್ಕೋಬಹುದು ಎರಡ್ ಲಕ್ಷ ಅಲ್ಲ ಮೂರ್ ಲಕ್ಷ ಮಾಡ್ಕೋಬಹುದು ಐದು ಲಕ್ಷ ಮಾಡ್ಕೋಬಹುದು ಯಾವಾಗ ಮಾಡ್ಕೋಬಹುದು ನೀವುಗಳು ಎಲ್ ಎ ಹತ್ತು ಜನ ಎ ಆದ್ರೆ ಸಾಕು ಸರ್ಕಾರ ನಡಿಗೆ ಹೋಗ್ತು ಸರ್ಕಾರ ಮಾಡಕ್ಕಾಗುವುದಿಲ್ಲ ನಾವ ನೂರ ಇಪ್ಪತ್ ಮೂರ ಏನು ಬೇಡ ಇಪ್ಪತ್ತು ಜನ ಎಂ ಎಲ್ ಜನ ಇಪ್ಪತ್ತ ಜನ ಈ ರಾಜ್ಯದಲ್ಲಿ ಯುವಕರು ಎಂ ಎಲ್ ಎಂದರೆ ಇಲ್ಲಿಗೆ ಹೋರಾಟ ಮುಗಿಯೋದಿಲ್ಲ ಹೋರಾಟ ವಿಸ್ತಾರ ಆಗ್ತಾ ಇದೆ ನಮ್ಮ ರೈತ ಮುಖಂಡರು ಚಳವಳಿ ಮುಖಂಡರು ನಮ್ಮ ದಲಿತ ಮುಖಂಡರು ಎಲ್ಲರೂ ಕೂಡ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ ಈ ಚಳವಳಿಯ ಕಾವು ಬಹಳ ರಾಜ್ಯ ತುಂಬಾ ವಿಸ್ತಾರ ಆಗ್ತಾ ಇದೆ ಈ ಎಲ್ಲ ಚಳುವಳಿಗೆ ನಾವು ಬೆಂಬಲಿಸೋಣ ಮುಂಬರುವ ಬದಲಾವಣೆ ಎರಡ ಆಯ್ಕೆ ಮಾತ್ರ ಒಂದು ನೇಮಕಾತಿಯನ್ನು ಮಾಡಿಸ್ಕೋಬೇಕು ಇಲ್ಲಾರ ರಾಜಕೀಯ ವ್ಯವಸ್ಥೆ ಬದಲಾವಣೆ ಮಾಡಲಿಕ್ಕೆ ನಾವೆಲ್ಲರೂ ಶಪಥ ಮಾಡಬೇಕು ಅಂತಕ್ಕಂಥ ಮಾತು ಎಲ್ಲ ಮಾತಾಡುವ ಎಲ್ಲರಿಗೂ ಸ್ವರೂಪ್ ಜಾಧವ್ ಯುಕೆ ನೈನ್ಟಿ ನ್ಯೂಸ್ ಚಮಖಂಡಿ